ಈ ಒಂದು ಮಿಕ್ಸರ್ ಜಾರ್ಗೆ ನಾನಿಲ್ಲಿ ಒಂದು ಬಟ್ಲಾಗಷ್ಟು ಬಿಳಿ ಅಲಸಂದಿಯನ್ನು ಒಂದು 6 ಅವರ್ ನೆನೆಸಿಟ್ಟಿದ್ದೆ ರೀ. ನೋಡಿ, ಅಲಸಂದಿ ಕಾಳು ಚೆನ್ನಾಗಿ ನೆಂದದ್ರಿ. ಇಲ್ಲಾಂದ್ರೆ ನೀವು ಇದನ್ನು ಓವರ್ ನೈಟನ್ನು ನೆನೆಸಿ ಇಡ್ಬೋದು, ಅಥವಾ ನೀವು ಕೆಂಪು ಅಲಸಂದಿ ಇದ್ರೆ ಆ ಕಾಳಿನಿಂದನೂ ನೀವು ಮಾಡ್ಕೋಬೋದು. ಈ ಅಲಸಂದಿ ಕಾಳನ್ನು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಮತ್ತು ತುಂಬ ಪ್ರೋಟೀನ್ ಇರುವಂಥದ್ದು. ಇದನ್ನೀಗ ಈ ಮಿಕ್ಸರ್ ಜಾರ್ಗೆ ಹಾಕ್ತಾ ಇದ್ದೀನಿ. ನಿಮ್ಮ ಕಡೆ ಯಾವ ಥರ ಅಲಸಂದಿ ಕಾಳು ಅದಾವಲ್ರಿ, ಅದರದಿಂದ ನೀವು ಮಾಡ್ಕೊರಿ. ಈಗ ಇದನ್ನು ಮಿಕ್ಸರ್ ಜಾರ್ಗೆ ಹಾಕಿದ್ದೀನಿ. ಇದಕ್ಕೆ 4 ಬೆಳ್ಳುಳ್ಳಿ ಹೆಸಳು, ಸ್ವಲ್ಪ ಹಸಿ ಶುಂಠಿಯನ್ನು ಹಾಕಿದ್ದೀನಿ. ಒಂದು 5 ಹಸಿಮೆಣಸಿನ್ಕಾಯಿ. ಖಾರ ನೀವು ನೋಡಿಕೊಂಡು ಹಾಕೋಬೋದು. ತುಂಬ ಖಾರ ಬೇಡ ಅನ್ನೋರು ಒಂದು 4 ಮೆಣಸಿನ್ಕಾಯಿ ಅಷ್ಟನ್ನೇ ಹಾಕ್ರಿ. ಒಂದು ಅರ್ಧ ಸ್ಪೂನಾಗಷ್ಟು ಜೀರಿಗೆ. ಇದನ್ನು ತರಿ ತರಿಯಾಗಿಯೇ ಗ್ರೈಂಡ್ ಮಾಡೋಣ, ತುಂಬ ಫೈನ್ ಪೇಸ್ಟ್ ಆಗಬಾರ್ದು. ನೋಡಿ, ಈ ರೀತಿ ತರಿ ತರಿಯಾಗಿಯೇ ಗ್ರೈಂಡ್ ಮಾಡಿರಿ. ನೋಡಿ, ಅಲಸಂದಿ ಕಾಳನ್ನು ಸ್ವಲ್ಪ ಸ್ವಲ್ಪ ಕಾಣಕತ್ತಾವ. ಈ ರೀತಿ ಇದ್ರೆ ಬಾಯಲ್ಲಿ ಟೇಸ್ಟು ತಿನ್ನೋ ಮುಂದೆ ಚೆನ್ನಾಗಿ ಬರ್ತದೆ ರೀ. ಇದನ್ನು ನಾನೀಗ ಒಂದು ಪಾತ್ರೆಗೆ ಹಾಕೋತೀನಿ ರೀ. ಈಗ ಅದನ್ನು ಹಾಕ್ತಾಯಿದ್ದೀನಿ ನಾನು. ನೀವು ಕಡಲೆ ಬೇಳೆದು ಹೆಸರು ಬೇಳೆದು ಮಾಡ್ಕೊಂಡಿರ್ತೀರ, ಆದರೆ ಅಲಸಂದಿ ಕಾಳಿಂದನೂ ಟೇಸ್ಟು ತುಂಬಾ ಚೆನ್ನಾಗಿ ಬರ್ತದೆ ರೀ. ಈಗ ಇದ್ರೊಳಗೆ ಹಾಕೀನಿ. ಇನ್ನೊಂದು ಅರ್ಧ ಸ್ಪೂನ್ ಆಗಷ್ಟು ನಾನು ಇದಕ್ಕೆ ಅಜ್ವಾನನ್ನು ಹಾಕ್ತಾಯಿದ್ದೀನಿ. ಇದನ್ನು ನೀವು ಕ್ರಷ್ ಮಾಡಿನೂ ಹಾಕ್ಬೋದು. ಒಂದು ಈರುಳ್ಳಿಯನ್ನು ಉದುದಾಗಿ ತೆಳುವಾಗಿ ಕಟ್ ಮಾಡಿ ಹಾಕಿದ್ದೀನಿ ರೀ. ನೋಡಿ, ಈ ರೀತಿ ಉದುದಾಗಿದ್ರೆ ಟೇಸ್ಟ್ ಚೆನ್ನಾಗಿ ಬರ್ತದೆ ರೀ. ತೊಳೆದು ಕಟ್ ಮಾಡಿಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನೀಗ ಮಿಕ್ಸ್ ಮಾಡೋಣ್ರಿ. ಇಲ್ಲಿ ನಾನು ಯಾವುದೇ ರೀತಿ ಸೋಡಾ ಹಾಕ್ತಾ ಇಲ್ಲ ಅಥವಾ ಎಣ್ಣೆ ಕಾಯಿಸಿ ಏನನ್ನೂ ಹಾಕಿಲ್ಲ. ಅಕ್ಕಿ ಹಿಟ್ಟು ಯಾವುದನ್ನು ಬಳಸ್ತೀನಿ. ನಿಮಗೆ ತುಂಬ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ಮಾಡಿ ತೋರ್ಸತ್ತೀನಿ ರೀ. ಇದು ಕರೆಕ್ಟಾಗಿ ಮಿಕ್ಸ್ ಆಗಿದೆ ರೀ. ಈಗ ನೋಡಿ, ಈಗ ಸ್ವಲ್ಪ ಸ್ವಲ್ಪ ತಗೋರಿ. ಸ್ವಲ್ಪ ಸ್ವಲ್ಪ ತೊಗೊಂಡು ನಾನಿಲ್ಲಿ ಕಟ್ಲೆಟ್ ಶೇಪ್ ಥರ ಮಾಡ್ಕೋತಾ ಇದ್ದೀನಿ. ನೀವು ಸ್ಟಿಕ್ ಥರ ಮಾಡ್ಕೋರಿ ಅಥವಾ ಬೋಂಡಾ ಥರ ಮಾಡ್ಕೋರಿ, ಯಾವ ಶೇಪ್ ನಿಮಗೆ ಇಷ್ಟನೋ ಅದನ್ನ ಥರ ಮಾಡ್ಕೋಬೋದು. ನೋಡಿ, ಇಷ್ಟಿಷ್ಟನ್ನೇ ಮಾಡ್ಕೊಂಡಿದ್ದೀನಿ ನಾನು. ಈಗ ಇನ್ನೊಂದನ್ನು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಅಥವಾ ಇವನ್ನು ಡೈರೆಕ್ಟ್ ಬೋಂಡಾ ಥರನೂ ಎಣ್ಣೆಯಲ್ಲಿ ಕರಿಬೋದು. ನೋಡಿ, ನಾನಿಲ್ಲಿ ಒಮ್ಮೆಲೆ ಒಂದು 5 ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಎಣ್ಣೆನೂ ಕಾಯ್ಲಿಕ್ಕೆ ಇಟ್ಟಿದ್ದೀನಿ ರೀ. ನೋಡಿ, ಎಣ್ಣೆ ಪರ್ಫೆಕ್ಟಾಗಿ ಕಾಯ್ದದ್ರಿ. ಈಗ ಒಂದೊಂದನ್ನೇ ಫ್ರೈ ಮಾಡೋಣ ರೀ.
ಗ್ಯಾಸು ಮೀಡಿಯಮ್ ಫ್ಲೇಮ್ದಲ್ಲಿನೇ ಇರಲಿ ರೀ. ನೋಡಿ, ಈಗ ಇವು ಚೆನ್ನಾಗಿ ಕರ್ದವ್ರಿ. ನೋಡಿ, ಕಲರ್ನು ತುಂಬಾ ಚೆನ್ನಾಗಿ ಬಂದೈತ್ರಿ. ನೋಡಿ, ಮೇಲ್ಗಡೆಯಿಂದನೇ ತುಂಬಾ ಕ್ರಿಸ್ಪಿಯಾಗಿರ್ತಾವ್ರಿ. ಮತ್ತು ಸೋಡಾನು ಹಾಕಿಲ್ಲ, ಏನಿಲ್ಲ, ಎಣ್ಣೆನೂ ಹಿಡಿದಿರೋದಿಲ್ಲ. ತುಂಬಾ ತಿನ್ನೋಕೆ ಟೇಸ್ಟಿಯಾಗಿರ್ತಾವ್ರಿ ಇವು. ಬಿಸಿ ಬಿಸಿ ನೀವು ಇದನ್ನು ಹಾಕಿನೂ ತಿನ್ಬೋದು, ಕಿಚಪ್ ಜೊತೆನೂ ತಿನ್ಬೋದು. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ.
ಇಲ್ಲಿ ನಾನು ಈ ಬಟ್ಲೆ ಒಂದು ಬಟ್ಲಾಗಷ್ಟ ಕಡಲೆಕಾಳನ್ನು ತೊಳೆದ್ಬಿಟ್ಟು 2 ಬಾರಿ ತೊಳೆದ್ಬಿಟ್ಟು ರಾತ್ರಿನೇ ನೆನೆ ಹಾಕಿ ತೊಗೊಂಡಿದ್ದೆ ರೀ. ಕಡಲೆಕಾಳಂತೂ ನೆನೆಯೋಕೆ 6ರಿಂದ 8 ಅವರ್ ಬೇಕ್ರಿ. ಅದಕ್ಕೆ ನಾನು ರಾತ್ರಿನೇ ನೆನೆಸ್ಬಿಟ್ಟು ತೊಗೊಂಡಿದ್ದೆ. ಕಡಲೆಕಾಳನ್ನು ಆರೋಗ್ಯಕ್ಕೆ ತುಂಬಾ ಒಳ್ಳೇದು ರೀ, ತುಂಬ ಪ್ರೋಟೀನ್ ಇರುವಂಥದ್ದು. ಈಗ ಈ ನೀರನ್ನು ತೆಗೆದ್ಬಿಟ್ಟು ತೊಗೋತೀನಿ ರೀ. ನೋಡಿ, ಇದರಲ್ಲೇ ಅದೇ ಯಾವ ಬಟ್ಲೆ ಕಡಲೆಕಾಳು ಹಾಕಿದ್ದಲ್ಲ ಅದರಲ್ಲೇ ಒಂದು ಬಟ್ಲಾಗಷ್ಟು ಸಾಬುದಾನಿ. ಕೆಲವರು ಏನಂತಾರೆ ಇದನ್ನು ಸಬ್ಬಕ್ಕಿ ಅಂತಲೂ ಕರೀತಾರೆ, ಅದನ್ನು ನೆನೆಸ್ಬಿಟ್ಟು ತೊಗೊಂಡಿದ್ದೀನಿ ರೀ. ನೋಡಿರಿ, ಸಾಬುದಾನಿನೂ ಚೆನ್ನಾಗಿ ನೆಂದವ್ರಿ. ಈಗ ಆ ಕಡಲೆಕಾಳು ಈ ಸಾಬುದಾನಿ ಎರಡನ್ನೂ ಮಿಕ್ಸ್ ಮಾಡ್ಕೋತೀನಿ ರೀ. ಅದರೊಳಗೆ ನೀರನ್ನು ತೆಗೆದ್ಬಿಟ್ಟು ತೊಗೋತೀನಿ ರೀ ನಾನೀಗ. ನೋಡಿ, ಕಡಲೆಕಾಳಿನಲ್ಲಿ ನೀರನ್ನು ಉಳಿಸ್ಬೇಡ್ರಿ. ಕಡಲೆಕಾಳಲ್ಲಿ ನೀರನ್ನು ಕಂಪ್ಲೀಟಾಗಿ ತೆಗೆದ್ಬಿಟ್ಟು ತೊಗೊಂಡಿದ್ದೀನಿ. ಈಗ ಈ ಸಾಬುದಾನಿನ ಹಾಕೋತೀನಿ ರೀ. ಒಂದು ಎರಡಕ್ಕೂ ಸೇಮ್ ಮೆಜರ್ಮೆಂಟಿಗೆ ಒಂದೇ ಥರದ ಬಟ್ಲ ತೊಗೊಂಡಿದ್ದೀನಿ. ಒಂದು ಬಟ್ಲು ಕಡಲೆಕಾಳು, ಒಂದು ಬಟ್ಲ ಸಾಬುದಾನಿನ ನೆನೆಹಾಕ್ಬಿಟ್ಟು ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಇಟ್ಟಿನಿ ರೀ, ನೋಡ್ತೀನಿ ರೀ ಅದು ಸಾಬುದಾನಿ ಜಾಸ್ತಿ ಅನ್ನಿಸ್ತದೇನಂಥೇಳಿ. ನೋಡಿರಿ, ಇಲ್ಲ ಆದಷ್ಟು ಹಾಕ್ಕೊಂಡಿನಿ. ಇನ್ನೊಂದು ಸ್ಪೂನ್ ಆಗಷ್ಟು ಅದು ನೆನೆಸಿರೋ ಸಬ್ಬಕ್ಕಿಯನ್ನು ಇಟ್ಕೊಂಡಿನಿ ರೀ. ಅದನ್ನು ಆಮೇಲೆ ಯೂಸ್ ಮಾಡ್ತೀನಿ. ನೋಡಿ, ಈಗ ಇದು ನೀಟಾಗಿ ಮಿಕ್ಸ್ ಆಗಿದೆ ರೀ. ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕೋತೀನಿ ರೀ ನಾನು ಇದನ್ನು. ನೋಡಿ, ಇದನ್ನು ಒಂದು ಸ್ಪೂನ್ ಆಗಷ್ಟೇ ಇಟ್ಕೊಂಡಿದ್ದೀನಿ ಇದು. ನೋಡಿ, ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನಿಲ್ಲಿ 3 ಮೆಣಸಿನ್ಕಾಯನ್ನು ಹಾಕ್ತಾಯಿದ್ದೀನಿ. ಖಾರ ನೀವು ನೋಡ್ಕೊಂಡು ಹಾಕೋರಿ, ತುಂಬ ಖಾರ ಬೇಡ ಅಂದ್ರೆ ಒಂದು 2 ಮೆಣಸಿನ್ಕಾಯನ್ನು ಹಾಕ್ರಿ. ಸ್ವಲ್ಪ ಹಸಿ ಶುಂಠಿಯನ್ನು ಹಾಕ್ತಾಯಿದ್ದೀನಿ. ಈಗ ಇದನ್ನು ಫಸ್ಟು ನೀರು ಹಾಕ್ತೀನಿ, ಗ್ರೈಂಡ್ ಮಾಡ್ತೀನಿ ರೀ. ಆಮೇಲೆ ನೀರನ್ನು ನೋಡಿಬಿಟ್ಟು ಒಂದು 3 ಸ್ಪೂನು 4 ಸ್ಪೂನು ಇಷ್ಟನ್ನೇ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು ರೀ. ತುಂಬಾ ಮೆತ್ತಗಾಗಿ ಇದನ್ನು ಏನು ಮಾಡ್ಕೊಬಾರ್ದು ರೀ, ಗ್ರೈಂಡ್ ಮಾಡ್ಕೊಬಾರ್ದು. ನೋಡಿ, ಇದೇ ರೀತಿಯೇ ಸ್ವಲ್ಪ ತರಿ ತರಿಯಾಗಿಯೇ ಇರಬೇಕದು. ನೋಡಿ, ಅದಕ್ಕೆ ನೀರನ್ನು ಅಷ್ಟಷ್ಟೇ 1 ಸ್ಪೂನು 2 ಸ್ಪೂನು ಇಷ್ಟನ್ನೇ ಹಾಕಿನೇ ಗ್ರೈಂಡ್ ಮಾಡ್ಕೋರಿ. ಈಗ ಇದು ಕರೆಕ್ಟಾಗಿ ರೆಡಿಯಾಗಿದ್ರೆ ಇದನ್ನೀಗ ಬೇರೆ ಪಾತ್ರೆಗೆ ಹಾಕೋತೇನೆ ರೀ ನಾನು. ನೋಡಿ, ಒಂದು ಬಟ್ಲು ಕಡಲೆಕಾಳಿಗೆ ಒಂದು ಬಟ್ಲಾಗಷ್ಟು ಸಾಬುದಾನಿ ಅಥವಾ ಸಬ್ಬಕ್ಕಿಯನ್ನು ತೊಗೊಂಡೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ಸೋಡಾ, ಮೊಸರು, ಈನೋ ಏನನ್ನು ಬಳಸ್ತೇನೆ ಮಾಡ್ತಾಯಿದ್ದೀನಿ. ಒಂದು ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ ರೀ. ಸ್ವಲ್ಪ ಫ್ರೆಶ್ ಆಗಿರೋ ಕರಿಬೇವು ಸೊಪ್ಪಿದ್ರೆ ಹಾಕ್ರಿ, ಟೇಸ್ಟ್ ಚೆನ್ನಾಗಿ ಬರ್ತದೆ ರೀ.
ಸ್ವಲ್ಪ ತೊಳೆದು ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು, 1 ಸ್ಪೂನಾಗಷ್ಟೇ ಜೀರಿಗೆಯನ್ನು ಹಾಕ್ತಾಯಿದ್ದೇನೆ ರೀ. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ. ನೋಡಿ, ಇಲ್ಲಿ ನಾನು ಸೋಡಾನು ಬಳಸ್ತಾ ಇಲ್ಲ, ಮೊಸರು ಇಲ್ಲ, ಮತ್ತು ಕಾಯ್ದ ಎಣ್ಣೆಯನ್ನು ಹಾಕ್ತೇನೆ. ತುಂಬ ಗರಿಗರಿಯಾಗಿರುವಂಥ ವಡೆಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ಅದು 1 ಸ್ಪೂನ್ ಆಗಷ್ಟು ನೆಂದಿರುವ ಸಬ್ಬಕ್ಕಿ ಏನು ಇಟ್ಕೊಂಡಿಲ್ಲ, ಅದನ್ನು ಈ ರೀತಿ ಮಿಕ್ಸ್ ಮಾಡ್ಕೊತೇನೆ ನೋಡಿರಿ. ನೋಡಿ, ಹಿಟ್ಟು ಇದೇ ರೀತಿಯೇ ಇರ್ಬೇಕ್ರಿ. ಇದು ತುಂಬ ನೀರು ಹಾಕಿನೇ ಗ್ರೈಂಡ್ ಮಾಡ್ಕೊಬೇಡ್ರಿ, ಸ್ವಲ್ಪ ತರಿ ತರಿಯಾಗಿಯೇ ಇರ್ಬೇಕ್ರಿ ಇದು. ಈಗ ಕರೆಕ್ಟಾಗಿ ರೆಡಿ ಆದ್ರಿ. ಸ್ವಲ್ಪ ಕೈಗೆ ನೋಡಿ ನೀರನ್ನು ಹಚ್ಬಿಟ್ಟು ಈ ರೀತಿ ನೋಡಿ, ಅಂದ್ರೆ ಕಟ್ಲೆಟ್ ಶೇಪ್ದಲ್ಲಿನೂ ಮಾಡ್ಕೋಬೋದು, ಅಥವಾ ನೋಡಿ ತೂತು ಹಾಕಿಬಿಟ್ಟು ವಡೆ ಥರನೂ ಮಾಡ್ಕೋಬೋದು. ನೋಡಿ ನೋಡಿ ಇಷ್ಟಿಷ್ಟೇ ತುಂಬ ತೆಳವಾಗಿ ಮಾಡಿರಿ, ತುಂಬ ದಪ್ಪ ದಪ್ಪನೂ ಬೇಡ. ಇದೇ ರೀತಿಯೂ ಮಾಡ್ಕೋಬೋದು, ಅಥವಾ ನೋಡಿ ಮಧ್ಯಕ್ಕೆ ಈ ರೀತಿ ಮಾಡಿಕೊಂಡು ವಡೆ ಥರನೂ ಮಾಡ್ಕೋಬೋದು. ನೋಡಿ, ನಿಮಗೆ ಯಾವ ರೀತಿ ಇಷ್ಟನೇ ಆ ರೀತಿ ಮಾಡ್ಕೊರಿ. ಆಲ್ರೆಡಿ ಎಣ್ಣೆಯನ್ನು ಕಾಯ್ಲಿಕ್ಕೆ ಇಟ್ಟೀನಿ ರೀ, ಎಣ್ಣೆನೂ ಚೆನ್ನಾಗಿ ಕಾಯ್ದದ. ಈಗ ನೋಡಿ ಇವನ್ನ ಒಂದೊಂದನ್ನಾಗಿನೇ ಬಿಡ್ತೇನೆ ರೀ ನಾನು. ಗ್ಯಾಸು ಮೀಡಿಯಮ್ ಫ್ಲೇಮ್ದಲ್ಲಿನೇ ಇರಲಿ ರೀ. ನೋಡಿ ಇಷ್ಟಷ್ಟೇ, ತುಂಬ ದಪ್ಪಾಗಿ ತಟ್ಟಬೇಡ್ರಿ, ಆದಷ್ಟು ತೆಳುವಾಗಿಯೇ ತಟ್ಟಿರಿ. ಅವಾಗ ಏನಾಗಿರ್ತದೆ, ಒಮ್ಮೊಮ್ಮೆ ಹೊರಗಡೆಯಿಂದ ಏನಾಗಿರ್ತದೆ ಅದು ಬೇಯ್ದುಬಿಟ್ಟು ಒಳಗಡೆ ಹಸಿ ಉಳಿ ಚಾನ್ಸ್ ಇರ್ತದೆ. ನೋಡಿ, ಮೀಡಿಯಮ್ ಫ್ಲೇಮ್ದಲ್ಲೇ ಇರಲಿ. ಒಂದು ಸೈಡ್ ಚೆನ್ನಾಗಿ ಬೇಯ್ದ ಮೇಲೆ ತಿರುಗಿಬಿಟ್ಟು ತೊಗೊಳೋಣ ನೋಡಿ. ನೋಡಿರಿ, ಇಲ್ಲಿ ಅಕ್ಕಿ ಹಿಟ್ಟನ್ನು ಹಾಕಿಲ್ಲ, ಏನೂ ಹಾಕಿಲ್ಲ, ತುಂಬಾ ಕ್ರಿಸ್ಪಿಯಾಗಿರುವಂಥ ವಡೆ ರೆಡಿ ಆಗ್ಯಾವ್ರಿ. ನೋಡಿರಿ ಎಷ್ಟು ಚೆನ್ನಾಗಿ ಅವು ಸಬ್ಬಕ್ಕಿ ನೋಡಿರಿ ಆ ರೀತಿ ಹಾಕಿದ್ರೆ ತಿನ್ನು ಮುಂದೆ ಟೇಸ್ಟ್ನು ಚೆನ್ನಾಗಿ ಬರ್ತಾವೆ, ನೋಡೋಕ್ಕೂ ವಡೆ ತುಂಬಾ ಚೆನ್ನಾಗಿ ಕಾಣ್ತಾವೆ ರೀ. ಆ ರೀತಿ ಹಾಕೋದ್ರಿಂದ 1 ಸ್ಪೂನು 2 ಸ್ಪೂನ್ ಇಟ್ಕೊಂಡು ನೀವು ಮಿಕ್ಸ್ ಮಾಡ್ಬೋದು. ನೋಡಿ, ಈ ರೀತಿ ಒಮ್ಮೆಲೆ ರೆಡಿ ಮಾಡ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಾವೆ ನೋಡಿರಿ ವಡೆ. ಬಿಸಿ ಬಿಸಿ ಇದನ್ನು ಹೀಗೇನೂ ತಿನ್ಬೋದು, ಸಾಸ್ ಜೊತೆನೂ ತಿನ್ಬೋದು, ಅಥವಾ ಪುದೀನ ಮತ್ತು ಕೊತ್ತಂಬರಿ ಚಟ್ನಿ ಜೊತೆನೂ ತಿನ್ಬೋದು, ಅಥವಾ ಮೆಣಸಿನ್ಕಾಯಿ ಜೊತೆ ತಿನ್ಬೋದು. ನೋಡಿರಿ, ನಿಮ್ಗೆ ಸೌಂಡ್ದಿಂದನೇ ಗೊತ್ತಾಗತ್ತೆ ಎಷ್ಟು ಕ್ರಿಸ್ಪಿ ಆಗ್ಯಾವ ಇವು ಅಂತ ಹೇಳಿ. ನೋಡಿ, ಎಲ್ಲ ವಡೆನೂ ತುಂಬಾ ಚೆನ್ನಾಗೇ ಬಂದವೆ. ನೋಡಿ, ಸೌಂಡ್ ನೋಡಿರಿ, ಮುರಿದ್ನೂ ತೋರಿಸ್ತೀನಿ ನಿಮಗೆ. ನೋಡಿ, ಆ ಮುರಿಯುವ ಮುಂದೆನೂ ಸೌಂಡ್ದಿಂದನೇ ಗೊತ್ತಾಗ್ಯದ ಎಷ್ಟು ಕ್ರಿಸ್ಪಿಯಾಗಿ ಬಂದವ ಅಂತ ಹೇಳಿ. ಇಡ್ಲಿ, ದೋಸೆ, ಉಪ್ಪಿಟ್ಟು, ಅವಲಕ್ಕಿ ತಿಂದು ಬೇಜಾರಾಗಿತ್ತಂದ್ರೆ ಈ ರೆಸಿಪಿಯನ್ನು ಖಂಡಿತನೂ ಟ್ರೈ ಮಾಡಿ ನೋಡಿರಿ. ತುಂಬಾ ಗರಿಗರಿಯಾಗಿ ತುಂಬಾ ಟೇಸ್ಟಿಯಾಗಿರುವಂಥ ವಡೆ ರೆಡಿ ಆಗ್ಯಾವ್ರಿ. ಈ ಕಡಲೆಕಾಳು ಮತ್ತು ಸಬ್ಬಕ್ಕಿ ವಡೆ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಈಗ ಮಿಕ್ಸಿ ಜಾರ್ಗೆ ನಾನಿಲ್ಲಿ 1 ಬಟ್ಲಾಗಷ್ಟು ಅನ್ನವನ್ನು ತೊಗೊಂಡಿದ್ದೀನಿ. ಡೈಲಿ ಮನೆಯಲ್ಲಿ ಯಾವ ಅಕ್ಕಿ ಯೂಸ್ ಮಾಡಿ ಅನ್ನ ಮಾಡ್ತೀರೋ ಅದನ್ನೇ ತೊಗೋರಿ. ನೀವು ರಾತ್ರಿ ಮಿಕ್ಕಿರೋ ಅನ್ನ ಆದರೂ ತೊಗೋರಿ, ಅಥವಾ ಸಾಯಂಕಾಲ ಮಾಡ್ತಿದ್ರಂದ್ರೆ ಬೆಳಗ್ಗೆ ಮಾಡಿರೋ ಅನ್ನ ಆದ್ರೂ ತೊಗೋರಿ, ನಡೀತದೆ. ನೋಡಿ, 1 ಬಟ್ಲಾಗಷ್ಟು ಅನ್ನನ ತೊಗೊಂಡಿದ್ದೀನಿ ರೀ ನಾನು. ಇದಕ್ಕೆ ಇದಿರ್ಲೇ ಅರ್ಧ ಬಟ್ಲಾಗಷ್ಟೇ ನೀರನ್ನು ಹಾಕ್ತಾಯಿದ್ದೀನಿ. ನೋಡಿರಿ, 1 ಬಟ್ಲಕ್ಕೆ ಅರ್ಧ ಬಟ್ಲಷ್ಟು ನೀರನ್ನು ಹಾಕ್ಕೊಂಡು ಇದನ್ನು ನುಣ್ಣಗೆ ರುಬ್ಕೊಂಡು ತೊಗೋತೀನಿ ರೀ. ನೋಡಿ, ಇದು ರುಬ್ಬಿ ರೆಡಿ ಆಗಿದ್ರಿ. ಇದನ್ನು ಬೇರೆ ಪಾತ್ರೆಗೆ ಹಾಕೋತೀನಿ.
ನೋಡಿರಿ, ಕೆಲವೊಬ್ಬರು ನಂಗೆ ಎಷ್ಟೋ ಜನ ಕಮೆಂಟ್ ಮಾಡ್ಯಾರ, ಅನ್ನ ರುಬ್ಬಿದ್ರೆ ಏನೋ ಪಾಯ್ಸನ್ ಆಗ್ತದೆ ಅಂತ ಹೇಳ್ತಾರೆ. ಆದ್ರೆ ನನಗಂತೂ ಗೊತ್ತಿಲ್ಲ, ಆದರೆ ಏನೂ ಟೇಸ್ಟ್ ಡಿಫ್ರೆನ್ಸ್ ಆಗಲ್ಲ ಅಂತ ನನಗೆ ಅನಿಸ್ತದೆ ರೀ. ನೋಡಿ, ಈಗ ಇದು ರುಬ್ಕೊಂಡ್ಬಿಟ್ಟು ತೊಗೊಂಡಿದ್ದೀನಿ. ಇದಕ್ಕೆ ನಾನು ಅದೇ ಬಟ್ಲೆ ಅರ್ಧ ಬಟ್ಲಾಗಷ್ಟ ಮೊಸರನ್ನ ಹಾಕ್ತಾಯಿದ್ದೀನಿ. ಸಪ್ಪಗಿರೋ ಮೊಸರನ್ನೇ ಹಾಕ್ರಿ. ಹುಳಿ ಮೊಸರು ಇತ್ತಂದ್ರೆ ಬಟ್ಟೆಯಲ್ಲಿ ಕಟ್ಟಿಬಿಟ್ಟು ಅದರೊಳಗಿನ ಹುಳಿ ಅಂಶ ನೀರನ್ನು ತೆಗೆದ್ಬಿಟ್ಟು ಹಾಕ್ರಿ. ಈಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊರಿ ಇದ್ರ ಜೊತೆ. ನೋಡಿ, ಆ ಮೊಸರು ಇದು ಅನ್ನ ಏನು ರುಬ್ಕೊಂಡಿರ್ತೀವಲ್ಲ ರೀ, ಅದ್ರ ಜೊತೆ ಮಿಕ್ಸ್ ಆಗಲಿ. ನೋಡಿ, ಈಗ ಇದು ಮಿಕ್ಸ್ ಆಗಿ ರೆಡಿ ಆಗಿದೆ ರೀ. ಇದಕ್ಕೆ ನಾನಿಲ್ಲಿ ಅದೇ ಬಟ್ಲೆ ಒಂದು ಬಟ್ಲಾಗಷ್ಟೇ ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ನೀವು ಮೇಜರ್ಮೆಂಟನ್ನು ಕರೆಕ್ಟಾಗಿಯೇ ಯಾವುದೇ ರೀತಿ ಬಟ್ಲ ತೊಗೊಂಡ್ರೆ ಕರೆಕ್ಟಾಗಿ ಅದೇ ಮೆಜರ್ಮೆಂಟೇ ಯೂಸ್ ಮಾಡಿರಿ. ಸ್ವಲ್ಪ ಫ್ರೆಶ್ ಆಗಿರೋ ಕರಿಬೇವು ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, 2 ಮೆಣಸಿನ್ಕಾಯಿ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ನೀವು ಖಾರ ನೀವು ನೋಡ್ಕೊಂಡು ಹಾಕೋರಿ. ನೋಡಿ, ಒಂದು ಅರ್ಧ ಸ್ಪೂನಾಗಷ್ಟೇ ಜೀರಿಗೆ. ನೀವು ಈರುಳ್ಳಿಯನ್ನಾದ್ರೂ ನೀವು ಬೇಕಾದ್ರೆ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕೋಬೋದು, ನಡೀತದೆ. ನೋಡಿ, ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ. ನೋಡಿ, ನೀರೇನು ಜಾಸ್ತಿ ಹತ್ತಲ್ಲ, ಅಷ್ಟೇ ಕರೆಕ್ಟ್ ಅದ. ನೋಡಿಬಿಟ್ಟು 1 ಸ್ಪೂನ 2 ಸ್ಪೂನ ಇಷ್ಟೇ ನೀರು ಹಿಡಿಸ್ತದೆ ರೀ. ನೋಡಿ, ಸ್ವಲ್ಪ ಗಟ್ಟಿ ಅನ್ಸಕತ್ತದ. ನೋಡಿ, ಒಮ್ಮೆಲೆ ನೀರನ್ನು ಹಾಕೊಬಿಡ್ರಿ. ಅರ್ಧ ಬಟ್ಲಾಗಷ್ಟು ನೀರು, ಅರ್ಧ ಬಟ್ಲಾಗಷ್ಟೇ ಮೊಸರನ್ನು ಹಾಕ್ಕೊಂಡಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ನೋಡಿ, ಒಂದು ಚಿಟಿಕೆ ಅಂದರೆ 1/4 ಟೀ ಸ್ಪೂನ್ ಆಗಷ್ಟೇ ಸೋಡಾ ಹಾಕ್ತಾಯಿದ್ದೀನಿ. ನೋಡಿ, ಒಂದು 2 ಸ್ಪೂನ್ ಆಗಷ್ಟೇ ಆ ಮೊಸರಿನ ಬಟ್ಲಲ್ಲಿ ನೀರನ್ನು ಹಾಕ್ಬಿಟ್ಟು ಹಾಕ್ತಾಯಿದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ. ನೋಡಿ, ಅತಿ ಕಡಿಮೆ ಸಮಯದಲ್ಲೇ ಮಾಡ್ಕೋಬೋದು ಇದನ್ನು. ನೋಡಿ, ಈಗ ಇದು ಕರೆಕ್ಟಾಗಿ ರೆಡಿ ಆಗ್ಯದ ನೋಡಿರಿ. ಹಿಟ್ಟು ಈ ರೀತಿ ಇರ್ಬೇಕು ನೋಡಿರಿ. ನೋಡಿ, ಆಲ್ರೆಡಿ ಇದನ್ನು ಇವು ಬೋಂಡ ಬಿಡೋಕೆ ಎಣ್ಣೆಯನ್ನು ಕಾಯ್ಲಕ್ಕಿಟ್ಟೀನಿ. ನೋಡಿ, ಇದೇ ರೀತಿಯೇ ನೋಡಿರಿ, ನಾನು ನಿಮ್ಗೆ ಬಿಟ್ಟು ತೋರಿಸ್ತೀನಿ. ಇಷ್ಟೇ ಇರ್ಬೇಕು ನೋಡಿರಿ, ತುಂಬಾ ಮೆತ್ತಗೆ ಮಾಡ್ಕೋಬೇಡ್ರಿ. ಈಗ ಇದು ಕರೆಕ್ಟಾಗಿ ರೆಡಿ ಆಗಿದ್ರಿ. ಈ ಹಿಟ್ಟನ್ನೇನ ನೆನೆಲಕ್ಕೆ ಬಿಡೋದಿರಲ್ಲ ರೀ, ಆಲ್ರೆಡಿ ಎಣ್ಣೆ ಕಾಯ್ದದ. ಈಗ ನಾನು ಬೋಂಡಾನ ಬಿಟ್ಟು ತೋರಿಸ್ತೀನಿ. ನಾನು ಸಣ್ಣ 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 ಬೋಂಡಾನ ಬಿಡ್ತೇನೆ. ನೀವು ಯಾವ ಸೈಜದ್ದು ಬೇಕಾದರೂ ಅದರೊಳಗೆ ನೀವು ಮಾಡ್ಕೋಬೋದು ಆ ರೀತಿ. ನೋಡಿ, ಯಾರಾದರೂ ಸಡನ್ನಾಗಿ ಗೆಸ್ಟ್ ಬಂದ್ರೆ ಏನು ತುಂಬ ಕೆಲಸನೂ ಇಲ್ಲ ನೋಡಿರಿ, ಅತಿ ಕಡಿಮೆ ಸಮಯದಲ್ಲೇ ಆಗ್ತೈತಿ ಮತ್ತು ಅತಿ ಕಡಿಮೆ ಇಂಗ್ರೀಡಿಯೆಂಟ್ಸ್ ಅದಾವೆ ರೀ. ತುಂಬ ಟೇಸ್ಟಿಯಾಗಿ ಬರ್ತದೆ ರೀ ಇದು. ನೋಡಿ, ಒಂದು ಸ್ವಲ್ಪ ದೂರ ದೂರ ಹಾಕ್ರಿ, ಇಲ್ಲಾಂದ್ರೆ ಏನಾಗ್ತಾವೆ ಒಂದೊಂದು ಅಂಟ್ಕೋತಾವು. ನೋಡಿ, ಒಂದು ಸೈಡ್ ಬೇಯ್ದ್ಮೇಲೆ ಕರೆದ್ಬಿಟ್ಟು ತಗೋರಿ. ನೋಡಿ, ಲೈಟ್ ಗೋಲ್ಡನ್ ಕಲರ್ ಆಗೋವರೆಗೂ ಕರೆದ್ಬಿಟ್ಟು ತಗೋತೀನಿ ರೀ ನಾನು. ನೋಡಿರಿ, ಅದು ಸ್ವಲ್ಪ ಬಾಜು ಬಾಜು ಹಾಕಿದ್ಕೆ ಒಂದೊಂದು ಅಂಟ್ಕೊಂಡಾವು ನೋಡಿರಿ. ಅದಕ್ಕೆ ಸ್ವಲ್ಪ ದೂರ ದೂರ ಹಾಕ್ರಿ ನೀವು. ನೋಡಿ, ಇಷ್ಟು ಕೆಂಪಗಾಗೋವರೆಗೂ ಕರೆದ್ಬಿಟ್ರೆ ಸಾಕ್ರಿ. ಮತ್ತು ಒಂದು ಚೂರೂ ಎಣ್ಣೆ ಹಿಡಿದಿರಲ್ರಿ, ತುಂಬಾ ಚೆನ್ನಾಗಿ ಬರ್ತಾವೆ. ಕಡಲೆ ಹಿಟ್ಟಿನ ಕೆಲವ್ರಿಗೆ ಏನಾಗ್ತದೆ, ಆ್ಯಸಿಡಿಟಿ ಆಗ್ತೈತಿ, ಗ್ಯಾಸ್ಟ್ರಿಕ್ ಆಗ್ತದೆ. ಬಟ್ ಇದು ಟೇಸ್ಟೂ ಚೆನ್ನಾಗಿರ್ತದೆ, ಬರೀ ಅಕ್ಕಿ ಹಿಟ್ಟಲೆ ಮಾಡಿರ್ತದಲ್ಲ. ನೋಡಿ, ನಾನು ನಿಮಗೆ ತೋರಿಸ್ತೀನಿ ನೋಡಿರಿ.
ಇಷ್ಟನ್ನು ಮಾಡಿ ಕರೆದ್ಬಿಟ್ಟು ತೊಗೊಂಡಿದ್ದೀನಿ. ಸೌಂಡ್ದಿಂದನೇ ಗೊತ್ತಾಗತೈತೆ ನಿಮ್ಗೆ ಎಷ್ಟು ಕ್ರಿಸ್ಪಿ ಆಗ್ಯಾವು ಇವು ಅಂತ ಹೇಳಿ. ನೋಡಿ, ಮತ್ತು ಒಂದು ಚೂರೂ ಎಣ್ಣೆ ಹಿಡ್ದಿರಲ್ಲ, ನಿಮಗೆ ತೋರಿಸ್ತೀನಿ ನೋಡಿರಿ. ನೋಡಿ, ಹೊರಗಡೆಯಿಂದ ಲೇಯರ್ ಕ್ರಿಸ್ಪಿ, ಆ ಮೊಸರಿನಲ್ಲಿ ಹಾಕಿ ಕಲಸಿರೋದ್ರಿಂದ ಒಳಗಡೆಯಿಂದ ತುಂಬಾ ಫಳ್ಳಾಗಿರ್ತವೆ. ನೋಡಿ, ಸೌಂಡ್ ನೋಡಿ, ತುಂಬಾ ಕ್ರಿಸ್ಪಿ ಆಗಿರ್ತವೆ ನೋಡಿ. ಎಲ್ಲನೂ ಅಷ್ಟು ಚೆನ್ನಾಗಿ ನಿಮ್ಗೆ. ಇಲ್ಲ ನೀವು ದೊಡ್ಡ ಸೈಜಸ್ ಮಾಡ್ಕೋದಿದ್ರೆ ಮಾಡ್ಬೋದು. ನೋಡಿ, ಮುರಿಯೋ ಮುಂದೂ ನೋಡಿರಿ, ನಿಮ್ಗೆ ಸೌಂಡ್ಲಿನ ಗೊತ್ತಾಯ್ತಲ್ಲ ಎಷ್ಟು ಕ್ರಿಸ್ಪಿ ಮತ್ತು ಎಷ್ಟು ಫಳ್ಳಾಗ್ಯಾವ ನೋಡಿರಿ, ಎಷ್ಟು ಚೆನ್ನಾಗಿ ಬಂದವ ನೋಡಿರಿ. ಸಂಜೆ ಟೀ ಜೊತೆ ಈ ರೀತಿ ಬಿಸಿ ಬಿಸಿ ಬೋಂಡ ಆಯ್ತಂದ್ರೆ ನೀವು ಇದನ್ನು ಸಾಸ್ ಜೊತೆನೂ ತಿನ್ಬೋದು, ಕಾಯಿ ಚಟ್ನಿ ಜೊತೆನೂ ತಿನ್ಬೋದು, ಕೊತ್ತಂಬರಿ ಮತ್ತು ಪುದೀನ ಚಟ್ನಿ ಜೊತೆನೂ ಸರ್ವ್ ಮಾಡ್ಬೋದು. ನೋಡಿ, ತುಂಬಾ ಚೆನ್ನಾಗಿ ಬರ್ತದೆ. ನಿಮಗೆ ಯಾವ ರೀತಿ ಇಷ್ಟನೋ ಆ ರೀತಿ. ಏನೂ ಬೇಡ ಯಾವುದೇ ಚಟ್ನಿ ಅಂತಂದರೂ ನೀವು ಒಂದು 4 ಮೆಣಸಿನ್ಕಾಯಿ ಕರಿದ್ಬಿಟ್ಟು ಸೈಡಿಗೆ ಕಡ್ಕೊಂಡು ಆ ರೀತಿಯೂ ತಿನ್ಬೋದು. ನೋಡಿ, ಎಷ್ಟು ಟೇಸ್ಟಿಯಾಗಿ ಅನ್ನ ಮತ್ತು ಅಕ್ಕಿ ಹಿಟ್ಟಿನಿಂದ ಮಾಡಿರುವಂಥ ಬೋಂಡ ರೆಡಿ ಆಗ್ಯಾವ ರೀ. ನೋಡಿ, ಈ ಮಳೆಗಾಲದಲ್ಲಿ ಅಂತೂ ಈ ರೆಸಿಪಿಯನ್ನು ಖಂಡಿತನೂ ಒಂದ್ಸಲ ಟ್ರೈ ಮಾಡಿ ನೋಡಿರಿ. ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ. ನೋಡಿ, ಈ ಅನ್ನದಿಂದ ಮಾಡಿರೋ ಬೋಂಡ ರೆಸಿಪಿ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ. ಮತ್ತೆ ನಮಸ್ಕಾರ ಎಲ್ಲರಿಗೂ, Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ಸಾಯಂಕಾಲ ಏನಾದರೂ ಹೊಸ ಥರದ ತಿಂಡಿಯನ್ನು ತಿನ್ನಂಗೆ ಅನ್ಸಿದ್ರಿ, ಅಂದರೆ ಸ್ನ್ಯಾಕ್ಸನ್ನು ತಿನ್ನಂಗಾಗಿತ್ತು, ಅದಕ್ಕಂತ ಹೇಳಿ ಫಟಾಫಟ್ ಮಾಡ್ಕೊಳ್ಳೋಂಥ ಒಂದು ಸ್ನ್ಯಾಕ್ಸನ್ನು ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಇದನ್ನು ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಈಗ ಒಂದು ಪ್ಯಾನ್ಗೆ ನಾನು 1 ಸ್ಪೂನ್ ಆಗಷ್ಟು ಎಣ್ಣೆಯನ್ನು ಹಾಕ್ತಾ ಇದ್ದೀನಿ ರೀ. ಎಣ್ಣೆ ಕಾಯ್ಲಿ ರೀ. ಎಣ್ಣೆ ಕಾಯ್ದ್ಮೇಲೆ ಒಂದು ಅರ್ಧ ಸ್ಪೂನ್ ಆಗಷ್ಟೇ ಜೀರಿಗೆನ ಹಾಕ್ತಾ ಇದ್ದೀನಿ. ಜೀರಿಗೆ ಫ್ರೈ ಆದಮೇಲೆ 2 ಮೆಣಸಿನ್ಕಾಯಿ, ಸ್ವಲ್ಪ ಹಸಿ ಶುಂಠಿ, ಒಂದು 6 ಬೆಳ್ಳುಳ್ಳಿ ಹೆಸರನ್ನ ಈ ರೀತಿ ಪೇಸ್ಟ್ ಮಾಡಿ ಹಾಕ್ತಾ ಇದ್ದೀನಿ ರೀ. ಈ ರೀತಿ ಪೇಸ್ಟ್ ಮಾಡಿ ಹಾಕ್ರಿ, ಟೇಸ್ಟ್ ಚೆನ್ನಾಗಿ ಬರ್ತದೆ. ಇದನ್ನು ಹಸಿ ವಾಸನೆ ಹೋಗೋವರೆಗೂ ಬೇಯಿಸ್ಬಿಟ್ಟು ತೊಗೋತೀನಿ ರೀ. ಕಲರ್ ಏನು ಚೇಂಜ್ ಆಗೋದು ಬೇಡ, ಹಸಿ ವಾಸನೆ ಹೋದ್ರೆ ಸಾಕು. ಮೀಡಿಯಮ್ ಫ್ಲೇಮ್ದಲ್ಲಿಟ್ಟು ನೀವು 1 ನಿಮಿಷ ಆಗಷ್ಟು ಬೇಯಿಸ್ಕೊಂಡಿದ್ದೀನಿ. ಇದಕ್ಕೆ ಒಂದು ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ ರೀ. ಈ ಈರುಳ್ಳಿಯನ್ನು ಹೈ ಫ್ಲೇಮ್ದಲ್ಲಿಟ್ಟನೆ ಹಸಿ ವಾಸನೆ ಹೋಗಿ ಸ್ವಲ್ಪ ಸಾಫ್ಟ್ ಆದರೆ ಸಾಕ್ರಿ. ಈ ಈರುಳ್ಳಿಯನ್ನು ಇನ್ನು ಕಲರ್ ಏನು ಚೇಂಜ್ ಆಗೋದು ಬೇಡ. ಈರುಳ್ಳಿ ಸಾಫ್ಟ್ ಆಗುವವರೆಗೂ ಬೇಯಿಸ್ಬಿಟ್ಟು ತೊಗೊಂಡಿದ್ದೀನಿ ರೀ. ಇದನ್ನು ಹೈ ಫ್ಲೇಮ್ದಲ್ಲಿಟ್ಟು 1 ನಿಮಿಷ ಆಗಷ್ಟು ಬೇಯಿಸ್ಕೊಂಡಿದ್ದೀನಿ. ಇಲ್ಲಿ 2 ದೊಡ್ಡ ಸೈಜದ ಆಲೂಗಡ್ಡೆಯನ್ನು ಕುದಿಸ್ಬಿಟ್ಟನೆ ತುರಿದ್ಬಿಟ್ಟು ಹಾಕ್ತಾಯಿದ್ದೀನಿ. ನೀವು ಮ್ಯಾಶ್ ಮಾಡಿನೂ ಹಾಕ್ಬೋದು, ಅಥವಾ ಚಿಕ್ಕ ಚಿಕ್ಕ ಆಲೂಗಡ್ಡೆ ಪೀಸ್ಗಳು ಉಳಿಲಾರ್ದಂಗೆ ಹಾಕ್ರಿ. ನೋಡಿ, ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ರಿ. ಆ ಈರುಳ್ಳಿ ಮಸಾಲೆ ಜೊತೆ ಆಲೂಗಡ್ಡೆ ಏನಾಗಲಿ ರೀ ಚೆನ್ನಾಗಿ ಮಿಕ್ಸ್ ಆಗಲಿ. ನೋಡಿ, ಈಗಿದು ಮಿಕ್ಸ್ ಆಗ್ಯದ ರೀ. ಇದಕ್ಕೀಗ ಉಳಿದಿರುವ ಮಸಾಲೆಗಳನ್ನ ಹಾಕ್ತೀನಿ. ಇದಕ್ಕೊಂದು ಅರ್ಧ ಸ್ಪೂನಾಗಷ್ಟೇ ಗರಂ ಮಸಾಲೆ ಹಾಕ್ತಾಯಿದ್ದೀನಿ. 1 ಸ್ಪೂನಾಗಷ್ಟೇ ಧನಿಯಾ ಪೌಡ್ರು, ಒಂದು ಸ್ವಲ್ಪ ಅರಿಶಿನ 1/4 ಟೀ ಸ್ಪೂನಾಗಷ್ಟು, 1 ಸ್ಪೂನಾಗಷ್ಟೇ ರೆಡ್ ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ. ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಖಾರ ನೀವು ನೋಡ್ಕೊಂಡು ಹಾಕೋರಿ. ರುಚಿಗೆ ತಕ್ಕಷ್ಟು ಉಪ್ಪು.
ಇದಕ್ಕೊಂದು ಸ್ವಲ್ಪ ತೊಳೆದು ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು. ಇದಕ್ಕೆ 1 ಸ್ಪೂನಾಗಷ್ಟೇ ಚಾಟ್ ಮಸಾಲಾನ ಹಾಕ್ತಾಯಿದ್ದೀನಿ. ನೀವು ಆಮ್ಚೂರು ಪೌಡ್ರನ್ನ ಆದರೂ ಹಾಕ್ಬೋದು, ಎರಡೂ ಇಲ್ಲಾಂದ್ರೆ 1 ಸ್ಪೂನಾಗಷ್ಟೇ ನಿಂಬೆ ರಸನಾದರೂ ಹಾಕ್ರಿ. ಈಗ ಇದನ್ನು ಮಸಾಲೆಯನ್ನು ಆಲೂಗಡ್ಡೆ ಜೊತೆ ಮಿಕ್ಸ್ ಮಾಡ್ಕೋತೀನಿ ರೀ. ನೋಡಿ, ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಆಲೂಗಡ್ಡೆಯಲ್ಲಿ ಏನಾಗಿರ್ತದೆ, ಸ್ವಲ್ಪ ನೀರಿನಲ್ಲಿ ಕುದಿಸ್ಕೊಂಡಿರೋದ್ರಿಂದ ಸ್ವಲ್ಪ ನೀರು ನೀರು ಇರ್ತದಲ್ಲ, ಅದು ಹೋಗುವವರೆಗೂ ಒಂದು ಹೈ ಫ್ಲೇಮ್ದಲ್ಲಿಟ್ಟನೆ ಒಂದು 2 ನಿಮಿಷ ಆಗಷ್ಟು ಬೇಯಿಸ್ಬಿಟ್ಟು ತೊಗೊಂಡಿದ್ದೀನಿ. ಅಂದ್ರೆ ಅದು ಪಾತ್ರೆ ತಳ ಬಿಡ್ಬೇಕು ರೀ. ಅಂದ್ರೆ ಭಾಳ ಆಲೂಗಡ್ಡೆ ಕಿಚಿ ಕಿಚಿ ಆ ಥರ ಇರ್ತದಲ್ಲ ನೀರಾಗ ಕುದ್ದಿದ್ಮೇಲೆ, ಆ ರೀತಿ ಇರಬಾರ್ದು ಅಂತ ಹೇಳಿ ಒಂದು 2 ನಿಮಿಷ ಆಗಷ್ಟು ಹೈ ಫ್ಲೇಮ್ದಲ್ಲಿಟ್ಟನೆ ಪಾತ್ರೆ ತಳ ಬಿಡೋವರೆಗೂ ಬೇಯಿಸ್ಬಿಟ್ಟು ತೊಗೊಂಡಿದ್ದೀನಿ ರೀ. ನೋಡಿ, ಈಗ ಇದು ಪಾತ್ರೆ ತಳ ಬಿಡಾತದ. ನಾನು ಗ್ಯಾಸನ್ನು ಆಫ್ ಮಾಡಿದ್ದೀನಿ. ಈಗ ಈ ಮಸಾಲೆಯನ್ನು ನಾನೀಗ ಆಲೂಗಡ್ಡೆನ ಏನು ತುರಿದ್ಬಿಟ್ಟು ಪ್ಲೇಟ್ ಇಟ್ಕೊಂಡಿದ್ದಲ್ರಿ, ಅದರೊಳಗನೆ ಈ ಮಸಾಲೆಯನ್ನು ಹಾಕ್ತಾಯಿದ್ದೀನಿ. ನೋಡಿರಿ, ಈಗಿದು ಸ್ಟಫಿಂಗ್ ಆಲೂಗಡ್ಡೆ ಮಸಾಲೆ ಏನಾಗಲಿ ರೀ ಎಲ್ಲ ಚೆನ್ನಾಗಿ ಅಂದ್ರೆ ಕಂಪ್ಲೀಟಾಗಿ ಆರಲಿ ರೀ. ಇದನ್ನು ನಾನು ಕತಕ ಸೈಡಿಗೆ ಇಡ್ತೀನಿ, ಇದನ್ನು ನಾನು ಆಮೇಲೆ ಯೂಸ್ ಮಾಡ್ತೀನಿ. ಈಗ ಇನ್ನೊಂದು ಪಾತ್ರೆಗೆ ನಾನಿಲ್ಲಿ 1 ಬಟ್ಲಾಗಷ್ಟು ಕಡಲೆ ಹಿಟ್ಟು ಅಥವಾ ಕಡಲೆಬೇಳೆ ಹಿಟ್ಟನ್ನು ತೊಗೊಂಡಿದ್ದೀನಿ ರೀ. ಇದಕ್ಕೆ ಒಂದೇ ಸ್ಪೂನ್ ಆಗಷ್ಟೇ ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಒಂದು ಅರ್ಧ ಸ್ಪೂನಾಗಷ್ಟೇ ಅಜ್ವಾನ್ ಅಥವಾ ಓಮ್ ಕಾಳನ್ನು ಹಾಕ್ತಾಯಿದ್ದೀನಿ. ಇದರಲ್ಲಿ ಸ್ವಲ್ಪ ಕರಿ ಎಳ್ಳು ಮಿಕ್ಸ್ ಆಗ್ಯಾವ್ರಿ, ಮತ್ತು ಅದನ್ನೆಲ್ಲ ತೆಗಿಲತ್ತ ಹೇಳಿ ಅದಕ್ಕೆ ಹಾಗೇನೆ ಹಾಕ್ತಾಯಿದ್ದೀನಿ. ಇದಕ್ಕೆ ಇನ್ನೊಂದು ಅರ್ಧ ಸ್ಪೂನ್ ಆಗಷ್ಟೇ ರೆಡ್ ಚಿಲ್ಲಿ ಪೌಡ್ರು, ಇನ್ನೊಂದು ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. 1/4 ಟೀ ಸ್ಪೂನ್ಗಿಂತನೂ ಕಡಿಮೆ ಹಾಕಿದ್ದೀನಿ. ಈಗ ಇದಕ್ಕೆ ನೀರನ್ನು ಹಾಕಿ ಗಂಟಾಗ್ಲಾರ್ದಂಗೆ ನೀಟಾಗಿ ಮಿಕ್ಸ್ ಮಾಡ್ಕೋತೀನಿ ರೀ. ನೋಡು ಹಿಟ್ಟು ನೋಡಿರಿ, ಸಾರಿ ಹಿಟ್ಟು ಯಾವ ರೀತಿ ಇರ್ಬೇಕಂತ ಹೇಳಿನೇ ತೋರಿಸ್ತೀನಿ ನೋಡಿರಿ. ತುಂಬ ಗಟ್ಟಿನೂ ಇರಬಾರ್ದು, ತುಂಬ ತೆಳುವೂ ಇರಬಾರ್ದು, ಆ ರೀತಿ ಇರ್ಬೇಕು ರೀ ಹಿಟ್ಟು. ನೋಡಿ, ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡಿ, ಈ ರೀತಿ ನೋಡಿ, ಈಗ ಸ್ಪೂನ್ದಿಂದನೇ ತೋರಿಸ್ತೀನಿ ನೋಡಿರಿ. ಈ ರೀತಿ ನೋಡಿರಿ, ಸ್ಪೂನಿಗೆ ಹಿಟ್ಟು ಹತ್ತಿರಲ್ಲ ಸೆಂಟ್ರಲ್ ಲೈನ್ ಮಾಡಿದ್ವಿ ಅಂದ್ರೆ ನೋಡಿರಿ ಅದು ಬೇಗನೆ ಕೂಡಲಿಲ್ಲಲ್ಲ, ಅಂದರೆ ಇಷ್ಟಿರ್ಬೇಕು, ತುಂಬ ತೆಳುವೂ ಇರಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು, ಆ ರೀತಿ. ಅದನ್ನು ಸೈಡಿಗೆ ಇಟ್ಟಿನ್ರಿ. ಈಗ ನೋಡಿರಿ, ಈಗ ಸ್ಟಫಿಂಗ್ನು ಕಂಪ್ಲೀಟಾಗಿ ಆರ್ಯದ್ರಿ. ಇದನ್ನು ಇನ್ನೊಂದು ಸ್ವಲ್ಪ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಬೇಕಂದ್ರೂ ನೀವು ಇಲ್ಲಿ ಹಾಕೋಬೋದು ರೀ. ಈಗ ನೋಡಿ, ಇದು ಸ್ಟಫಿಂಗ್ಲೇ ಇದೇ ಹಿಟ್ಲೇನೆ ನೀವು 2 ರೀತಿ Snacks ಅಥವಾ ರೆಸಿಪಿಗಳನ್ನ ಮಾಡ್ಬೋದು. ನೋಡಿ, ನಾನು ನಿಮಗೆ ಫಸ್ಟ್ ಇಷ್ಟಿಷ್ಟೇ ಸಣ್ಣ ಕಟ್ಲೆಟ್ ಥರನೂ ಮಾಡ್ಕೋಬೋದು. ನೋಡಿ, ನಿಮಗೆ ಯಾವ್ದು ಇಷ್ಟನೋ ನೀವು ಇದ ಸ್ಟಫಿಂಗ ಇದ ಹಿಟ್ಲೇನೆ 2 ರೆಸಿಪಿಗಳನ್ನ ಮಾಡ್ಕೋಬೋದು. ಇಷ್ಟಿಷ್ಟ ಸಣ್ಣ ಕಟ್ಲೆಟ್ ಥರನೇ ಮಾಡ್ಕೋರಿ ಬಂದು. ನೋಡಿ ನೋಡಿ, ಇಷ್ಟಿಷ್ಟನ್ನೇ ಸಣ್ಣ ಸಣ್ಣ ಮಾಡ್ಕೊರಿ, ಭಾಳ ದೊಡ್ಡ ದೊಡ್ಡನು ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಇದನ್ನು ಒಂದು ರೀತಿ ಮಾಡ್ಬೋದು. ಇನ್ನೊಂದು ರೀತಿ ಏನು ಮಾಡ್ಬೋದು ಅಂದ್ರೆ, ನಾನು ಇಲ್ಲಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಖಾರ ಇರೋ ಮೆಣಸಿನ್ಕಾಯಿ ಇದ್ರೆ ನೀವು ಬೀಜನ ತೆಗೆದ್ಬಿಟ್ಟು ತೊಗೋರಿ, ಅಥವಾ ಇನ್ನೊಂದು ಬಜ್ಜಿ ಮೆಣಸಿನ್ಕಾಯಿ ಅಂತಾನೆ ಬರ್ತಾವಲ್ಲ, ಆ ಮೆಣಸಿನ್ಕಾಯನ್ನು ತೊಗೊಂಡು ಈ ಆಲೂಗಡ್ಡೆ ಸ್ಟಫಿಂಗ್ನ ನೋಡಿರಿ ಈ ಮೆಣಸಿನ್ಕಾಯಿನಲ್ಲಿ ಈ ರೀತಿ ಸ್ಟಫ್ ಮಾಡ್ಬೋದು.
ನೋಡಿ, ನಾನೇನು ಇದೇ ಸ್ಟಫಿಂಗ ಅದೇ ಹಿಟ್ಲೇನೆ ಎರಡು ರೆಸಿಪಿಗಳನ್ನ ಮಾಡ್ಕೋಬೋದು. ನೋಡಿ, ಈ ರೀತಿ ಮೆಣ್ಸಿನ್ಕಾಯಲ್ಲಿ ಸ್ಟಫ್ ಮಾಡ್ಬೋದು. ನಿಮಗೆ ಎರಡೂ ರೀತಿ ಇರಲಿ ಅಂತ ಹೇಳಿ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಇಲ್ಲ ನಿಮಗೆ ಯಾವ್ದು ಇಷ್ಟನೋ ಅದನ್ನೇ ಮಾಡ್ಕೊಳ್ಳಿ. ನೋಡಿ, ಎರಡನ್ನು ಈ ರೀತಿ ನೋಡಿ ಮಾಡಿ ತೋರಿಸಿದ್ದೀನಿ. ಇನ್ನೊಂದು ಸ್ವಲ್ಪ ಕಟ್ಲೆಟ್ಗತ್ಲೆ ಏನದಾವ್ರಲ್ಲ, ಇನ್ನೊಂದು ನಾನು ನೋಡಿ ಒಮ್ಮೆಲೆ ಒಂದು 5 ರೆಡಿ ಮಾಡ್ಕೊಂಡಿದ್ದೀನಿ. ಆಲ್ರೆಡಿ ಎಣ್ಣೆಯನ್ನು ಕೈಲಿಕ್ಕೆ ಇಟ್ಟಿನಿ ರೀ, ಎಣ್ಣೆನೂ ಕಾಯ್ದದ. ಈಗ ಹಿಟ್ಟಿಗೆ ಲಾಸ್ಟಿಗೆ ಒಂದು ಚಿಟಿಕೆನೇ ಸೋಡಾನ ಹಾಕ್ತಾಯಿದ್ದೀನಿ ರೀ. ಈಗ ಅದನ್ನು ಮಿಕ್ಸ್ ಮಾಡ್ಕೊಂಡ್ರಿ. ನೋಡಿ, ಈಗ ಮಿಕ್ಸ್ ಮಾಡಿಬಿಟ್ಟು ಈ ಹಿಟ್ಟಿನಲ್ಲಿ ನೋಡಿ ಎದ್ದಿ ನೀವು ಕರಿಬೋದು. ಇಲ್ಲ ಈ ಕೈಲೇ ಹಿಟ್ಟಿನಲ್ಲಿ ಎತ್ತಿ ಜಸ್ಟ್ ಅದ್ರ ಮೇಲೆ ಲೈಟಾಗಿ ಹಿಟ್ಟು ಕೋಟ್ ಆಗೋ ಥರ ಆ ರೀತಿಯೂ ಮಾಡ್ಬೋದು. ಇಲ್ಲ ಸ್ಪೂನ್ ಅಥವಾ ಫೋರ್ಕನ್ನು ತೊಗೊಂಡ್ಬಿಟ್ಟು ಅದರಲ್ಲಿ ಹಾಕಿ ಅದನ್ನು ಸ್ಪೂನ್ದಿಂದನೇ, ಇಲ್ಲ ನಮ್ಮ ಕೈಲೇ ಎಣ್ಣೆಗೆ ಅಂದ್ರೆ ಸ್ವಲ್ಪ ನಡೆಯಲ್ಲ, ಅಂಜಿಕೆ ಬರ್ತದೆ ಅಂದ್ರೆ ಹಾಕಕ್ಕೆ ಕಾಯ್ದಿರ್ತದೆ ಎಣ್ಣೆ ಅಂದ್ರೆ ನೀವು ಸ್ಪೂನ್ದಿಂದನೂ ಬಿಡ್ಬೋದು, ನಡೀತದೆ. ನಾನು ಕೈಲೇ ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿರಿ ಈ ರೀತಿ. ನೋಡಿ, ಅದ್ರ ಮೇಲೆ ಅದು ಹಿಟ್ಟು ಲೈಟಾಗಿ ಕೋಟಾದ್ರೆ ಸಾಕ್ರಿ. ಇದನ್ನೇನು ಹೀಗೆ ರೀತಿ ತೊಗೊಂಡಿರ್ತೀವಲ್ಲ, ಇದನ್ನು ಕೆಳಗಡೆ ಮಾಡಿಬಿಟ್ಟು ನೋಡಿರಿ ಈ ರೀತಿ ಎಣ್ಣೆಯಲ್ಲೇ ಹಾಕಿಬಿಟ್ಟು ತೊಗೋತೇನೆ ರೀ. ನೋಡಿ, ಅವು ಆಲೂ ಬೋಂಡ ಇರ್ತಾವಲ್ಲ, ಅದರಲ್ಲಿ ಏನಾಗಿರ್ತದೆ, ತೆಳುವಾಗಿ ಆಲೂಗಡ್ಡೆಯನ್ನು, ಹಸಿ ಆಲೂಗಡ್ಡೆಯನ್ನು ಕಟ್ ಮಾಡಿಬಿಟ್ಟು ಹಾಕಿರ್ತಾರೆ ರೀ. ಇದು ಆಲೂಗಡ್ಡೆ ಮಸಾಲಾನ ಒಳಗಡೆ ನಾವು ಅಂದ್ರೆ ಸ್ಟಫ್ ಥರ ಮಾಡಿಲ್ಲ, ಆ ರೀತಿನೂ ಈ ರೀತಿ ಮಾಡ್ಕೊಂಡಿದ್ದೀವಿ ನಾವು. ಅದು ಹಸಿ ಆಲೂಗಡ್ಡೆ ಕಟ್ ಮಾಡಿ ಹಾಕಿ ಟೇಸ್ಟ್ ಬೇರೆ ಬರ್ತದೆ, ಚೆನ್ನಾಗಿ ಯಾವುದೋ ಒಂದು ಡಿಫ್ರೆಂಟ್ ಇರ್ತದೆ. ಇದು ಮಸಾಲೆ ಇರೋದ್ರಿಂದ ಇದೊಂದು ಟೇಸ್ಟ್ ತುಂಬಾ ಚೆನ್ನಾಗಿ. ನೋಡಿ, ಇಷ್ಟು ಕೆಂಪಗಾಗುವವರೆಗೂ ಕರೆದ್ಬಿಟ್ಟು ತೊಗೊಂಡ್ರೆ ಸಾಕ್ರಿ. ಮತ್ತು ಇದನ್ನು ಹೈ ಫ್ಲೇಮ್ದಲ್ಲಿ ಇಟ್ಟನೆ ಕರೀರಿ. ಮೀಡಿಯಮ್ ಅಥವಾ ಲೋ ಫ್ಲೇಮ್ದಲ್ಲಿ ಇಟ್ಟು ಕರೆದ್ರೆ ಏನಾಗ್ತದೆ ರೀ, ಎಣ್ಣೆ ಹಿಡಿತಾವೆ. ಅದಕ್ಕೆ ಹೈ ಫ್ಲೇಮ್ದಲ್ಲಿ ಇಟ್ಟರೆ ಇಷ್ಟು ಕ್ರಿಸ್ಪಿ ಆಗೋವರೆಗೂ ಕರೆದ್ರೆ ಸಾಕ್ರಿ. ನೋಡಿ, ಎಣ್ಣೆನೂ ಹಿಡ್ದಿಲ್ಲ ರೀ. ಈಗ ಮೆಣ್ಸಿನ್ಕಾಯ್ದು ನೋಡಿರಿ, ಆ ಮೆಣ್ಸಿನ್ಕಾಯಿ ಬಜ್ಜಿ ಏನು ಬಿಡಕ್ಕೆ ನಿಮ್ಗೊಂದು ಟ್ರಿಕ್ ತೋರಿಸ್ತೀನಿ ನೋಡಿರಿ. ಈಗ ಉಳಿದಿರೋ ಹಿಟ್ಟನ್ನು ಈ ರೀತಿ ಗ್ಲಾಸಿಗೆ ಹಾಕೊಳ್ಳೋದ್ರಿ. ನೋಡಿ, ಗ್ಲಾಸಿಗೆ ಹಾಕೊಂಡು ಆ ಮೆಣ್ಸಿನ್ಕಾಯನ್ನು ನೋಡಿ ಇದರಲ್ಲಿ ಅದ್ಬಿಟ್ಟು ಆ ಮೆಣ್ಸಿನ್ಕಾಯಿ ಮೇಲೆ ಆ ಹಿಟ್ಟಟ್ಟೆ ನೀಟಾಗಿ ನೋಡಿ ಕರೆಕ್ಟ್ ಶೇಪು ಬರ್ತದೆ, ನೀಟಾಗಿ ಕೋಟ್ ಆಗ್ತವೆ ನೋಡಿರಿ. ನೋಡಿ, ಇದನ್ನು ಟ್ರಿಕ್ಕನ್ನು ನೀವು ಈ ಮೆಣ್ಸಿನ್ಕಾಯಿ ಬಜ್ಜಿ ಮಾಡೋ ಮುಂದೆ ಯೂಸ್ ಮಾಡ್ಬೋದು ರೀ. ನೋಡಿ ನೋಡಿ, ಈಗ ಎರಡು ರೆಸಿಪಿನೂ ಆಗ್ಯಾವ. ಇದರಲ್ಲಿ ನಾನು ನಿಮ್ಗೊಂದು ಚಾಟ್ಸನ್ನು ಮಾಡಿ ತೋರಿಸ್ತೀನಿ ನೋಡಿರಿ. ನೋಡಿ, ಇದನ್ನು ನೋಡಿರಿ, ಇದನ್ನು ಹಾಗೇನೆ ಹಿಟ್ಟು ಅದು ಪಾತ್ರೆಯಲ್ಲಿ ಮೆಣ್ಸಿನ್ಕಾಯಿ ಎದ್ದು ಬಿಡೋದ್ಕಿಂತ ಗ್ಲಾಸ್ನಾಗ ಹಾಕೊಂಡು ಬಿಟ್ರೆ ಪ್ರಾಪರಾಗಿ ಶೇಪ್ನು ಬರ್ತದೆ ನೋಡಿರಿ ಚೆನ್ನಾಗಿ. ನೋಡಿರಿ, ಈ ಮಸಾಲೆ ಆಲೂಗಡ್ಡೆ ಸ್ಟಫಿಂಗ್ ಮೆಣ್ಸಿನ್ಕಾಯಿ ಬಜ್ಜಿನೂ ರೆಡಿ ಆಗ್ಯಾರ. ಒಂದು ಸ್ವಲ್ಪ ಆರ್ಲಿ ರೀ, ನಾನು ನಿಮಗೆ ಕಟ್ ಮಾಡಿಬಿಟ್ಟು ತೋರಿಸ್ತೀನಿ. ತುಂಬಾ ಬಿಸಿ ಅದಾವ ಇವ. ನೋಡಿ, ಎರಡೂ ರೀತಿ ಮಾಡ್ಕೊಂಡೀನಿ ರೀ. ಅದೇ ಹಿಟ್ಟು ಅದೇ ಸ್ಟಫಿಂಗ್ನಲ್ಲಿ ಎರಡು ರೆಸಿಪಿ ಅಥವಾ ಎರಡು Snacks ರೆಡಿ ಆಗ್ಯಾವ ರೀ. ಎಷ್ಟು ಚೆನ್ನಾಗಿ ಬಂದಾವ ನೋಡಿರಿ. ಫುಲ್ ಕ್ರಿಸ್ಪಿನೂ ಇರ್ತೈತಿ, ಒಳಗೆ ಆಲೂಗಡ್ಡೆ ಸ್ಟಫಿಂಗ್ನೂ ಐತಿ. ನೋಡಿ, ನಾನು ನಿಮಗೆ ಕಟ್ ಮಾಡಿಬಿಟ್ಟು ತೋರಿಸ್ತೀನಿ ನೋಡಿರಿ ಇದು ಎಷ್ಟು ಚೆನ್ನಾಗಿ ಬಂದಾವ ಅಂತ ಹೇಳಿ. ಇವನು ಬಿಸಿ ಬಿಸಿ ಹೀಗೇನೋ ತಿನ್ಬೋದು, ಮೆಣಸಿನ್ಕಾಯಿ ಜೊತೆ ಕಟ್ಕೊಂಡ್ಬಿಟ್ಟು ತಿನ್ಬೋದು, ಅಥವಾ ಸಾಸ್ ಜೊತೆ, ಗ್ರೀನ್ ಚಟ್ನಿ ಜೊತೆ, ನಿಮಗೆ ಯಾವ್ದ್ರ ಜೊತೆ ಇಷ್ಟನ ನೀವು ಅದ್ರ ಜೊತೆ ಇದನ್ನು ಸರ್ವ್ ಮಾಡ್ಬೋದು. ನೋಡಿ, ಹೊರಗಡೆ ಆಲೂಗಡ್ಡೆ ಸ್ಟಫಿಂಗು, ಹೊರಗಡೆ ಆ ಕಡಲೆ ಹಿಟ್ಟಿನ ಕೋಟ್ ಕ್ರಿಸ್ಪಿದು ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ ರೀ. ಏನು ಬೇಡ, ಇವ್ನು ಬಿಸಿ ಬಿಸಿ ಹೀಗೇನು ತಿಂದರೆ ಟೇಸ್ಟ್ ಚೆನ್ನಾಗಿರ್ತದೆ. ನಾನು ನಿಮಗೆ ಇನ್ನೊಂದು ಏನಂತ ಹೇಳೀನಿ, ಇದರಲ್ಲೇನೆ ಒಂದು ಚಾಟ್ಸನ್ನು ಮಾಡಿ ತೋರಿಸ್ತೀನಿ ಅಂತ ಹೇಳಿನಲ್ಲ, ಅಂದು ಮಾಡಿ ತೋರಿಸ್ತೀನಿ ನೋಡಿರಿ. ಆ ಮೆಣಸಿನ್ಕಾಯಿ ಬಜ್ಜಿ ಏನಿರ್ತಾವಲ್ಲ ಅದನ್ನು ಈ ರೀತಿ ಕಟ್ ಮಾಡ್ಕೋಬೇಕು ನೋಡಿರಿ.
ನೋಡಿ, ಎರಡೆರಡು ಬಿಟ್ಟು ಮೂರು ಮೂರು ಥರನೂ ಇದರಲ್ಲೇ ನೀವು ಮಾಡ್ಕೋಬೋದು ನೋಡಿರಿ. ತುಂಬಾ ಡಿಫ್ರೆಂಟ್ ಆಗ್ತದೆ, ಕಡಿಮೆ ಸಮಯದಲ್ಲಿನೂ ಆಲೂಗಡ್ಡೆ ನೀವು ಕುದಿಸೇ ಇಟ್ಕೊಂಡಿದ್ರಂದ್ರೆ ಕಡಿಮೆ ಸಮಯದಲ್ಲಿ ಒಂದು 10-15 ನಿಮಿಷನಲ್ಲೇ ಪಟ್ನೆ ಹಿಟ್ಟು ಕಲಸಿ ಈ ರೀತಿಯೂ ಮಾಡ್ಕೋಬೋದು ರೀ. ನೋಡಿ ಇದಕ್ಕೆ ನೋಡಿ ಇದೊಂದು ಸ್ವಲ್ಪ ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ, ಕೊತ್ತಂಬರಿಯನ್ನು ಹಾಕ್ತಾಯಿದ್ದೀನಿ. ನೀವು ಕ್ಯಾರೆಟನ್ನು ತುರಿದು ಬಿಟ್ಟು ಹಾಕ್ಬೋದು. ಇನ್ನೊಂದು ಅರ್ಧ ಸ್ಪೂನ್ ಆಗಷ್ಟು ಚಾಟ್ ಮಸಾಲ ಹಾಕ್ತಾಯಿದ್ದೀನಿ. ನೀವು ಆಮ್ಚೂರು ಪೌಡ್ರೇ ಹಾಕ್ರಿ ಅಥವಾ ನಿಂಬೆ ರಸ ಹಾಕ್ರಿ ನಡೀತದೆ. ಇನ್ನೊಂದು ಸ್ಪೂನ್ ಆಗಷ್ಟೇ ರೆಡ್ ಚಿಲ್ಲಿ ಪೌಡ್ರನ್ನ ಹಾಕಿ ನೋಡಿ ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ನೋಡಿರಿ ಇದೊಂದು ಥರದ ಚಾಟ್ ರೆಡಿ ಆಯ್ತು ರೀ. ಇದು ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ ರೀ. ಈ ರೀತಿಯೂ ತಿಂದು ನೋಡಿರಿ, ತುಂಬ ಡಿಫ್ರೆಂಟು ಐತಿ, ತುಂಬ ಟೇಸ್ಟಿನೂ ಐತಿ. ಬಿಸಿ ಬಿಸಿಯಾಗಿರುವಂಥ ಅವು ಇದಕ್ಕೆ ಏನು ಹೆಸರು ಇಡ್ತೀರಂತ ನೀವೇ ಕಮೆಂಟ್. ಅದಕ್ಕೆ ನಾನಂತೂ ಆಲೂ ಚಾಪ್ಸ್ ಅಂತಲೂ ಕರಿಬೋದು, ಅದನ್ನು ಹೆಸರಿಟ್ಟೀನಿ ರೀ. ಈ ರೀತಿ 3 ರೆಸಿಪಿಗಳನ್ನ ಮಾಡಿ ತೋರಿಸಿದ್ದೀನಿ. ಯಾರಾದರೂ ಗೆಸ್ಟ್ ಬಂದರು ಅಥವಾ ನಿಮ್ಮ ಮಕ್ಳಿಗೆ ಸಾಯಂಕಾಲ ಸ್ಕೂಲ್ದಿಂದ ಬಂದ ಮೇಲೂ ಮಾಡಿಕೊಡ್ರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ನೀವು Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ.